ಬೆಳಗಾವಿಯ ಇಡ್ಲಿ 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 ಬೇಕೇನ್ರಿ ಇಡ್ಲಿ, ಬೆಳಗಾವಿಯ ಇಡ್ಲಿ ಯಾರಿಗೆ ಬೇಕ ಹೇಳರಿ, ಬಂದೊಮ್ಮೆ ತಿಂದ ನೋಡರಿ. ಇಡ್ಲಿ ಬೇಕೇನ್ರಿ ಇಡ್ಲಿ, ಬೆಳಗಾವಿಯ ಭಾರಿ ಇಡ್ಲಿ, ಇಡ್ಲಿ ಬೇಕೇನ್ರಿ ಇಡ್ಲಿ, ಬೆಳಗಾವಿಯ ಭಾರಿ ಇಡ್ಲಿ ಯಾರಿಗೆ ಬೇಕ ಹೇಳರಿ, ಬಂದೊಮ್ಮೆ ತಿಂದ ನೋಡರಿ.
ಇಡ್ಲಿ ಇಡ್ಲಿ ಗರ್ಮಾ ಗರಂ ಇಡ್ಲಿ, ಯಾರಿಗೆ ಬೇಕ್ರಿ ಇಡ್ಲಿ? ಗರ್ಮಾ ಗರಂ ಇಡ್ಲಿ. ಇದು ಸಿಂದೋಲಿ ಇಡ್ಲಿ ರೀ, ಇದು ಸಿಂದೋಲಿ ಇಡ್ಲಿ. ಈ ಚಟ್ನಿ ಏನೈತ್ರಲ್ಲ, ನಮ್ಮ ಮಾಸ್ ಮಡ್ಡಿ ಚಟ್ನಿ ರೀ. ನಮ್ಮ ಬೀಗ್ರಿ ಮಾಸ್ ಮಡ್ಡಿ ಅವ್ರಂದ್ರ. ಗರ್ಮಾ ಗರಂ ಇಡ್ಲಿ, ಯಾರಿಗಿಡ್ಲಿ ಯಾರಿಗಿಡ್ಲಿ, ಗರ್ಮಾ ಗರಂ ಇಡ್ಲಿ.
ಈ ನಿಂಬೆ ಹಣ್ಣಿನಂತ ಹುಡುಗಿ ಬಂತು ನೋಡು, ಏ ಮಾಲೋ ಏ ಮಾಲೋ, ನಿಂಬೆ ಹಣ್ಣಿನಂತ ಹುಡುಗಿ ಬಂತು ನೋಡು, ಏ ಬಾಲೋ ಏ ಬಾಲೋ, ನಿನ್ನ ಬೀದಿಯಲ್ಲಿ ಬಂದ್ರೆ ನೋಡು ಇಂಥ ಬ್ಯೂಟಿ, ತಗೊಂಡವರಿಗೆ ಬಿಟ್ಟು ಇರ್ದ ಪೂರ್ತಿ ಡ್ಯೂಟಿ.
ಕಡಿಮೆ ಆತು ಕೊರೋನಾ, ಓಪನ್ ಆತ ಲಾಕ್ಡೌನ್. ಕಡಿಮೆ ಆತು ಕೊರೋನಾ, ಓಪನ್ ಆತ ಲಾಕ್ಡೌನ್. ಇವನಿಂದ ಸುತ್ತಿ ಸುತ್ತಿ ಕಂಗಾಲಾದೆನ. ಹೊರಗ ಬಾ ಮಾರಿ ತೋರ್ಸ ಬಾ, ಹೊರಗ ಬಾ ಮಾರಿ ತೋರ್ಸ ಬಾ. ಸಂಜೆಗೆ ಪಾದಾಗ ಸೂರ್ಯ ತಪ್ಪಾದಾಗ, ಸಂಜೆಗೆ ಪಾದಾಗ ಸೂರ್ಯ ತಪ್ಪಾದಾಗ, ಅತೀತ ಸುತ್ತಮುತ್ತ ಕತ್ತಲಾದಾಗ, ಚಾಂದಿನಿ ವೈವೆ ಚಾಂದಿನಿ, ಚಾಂದಿನಿ ವೈವೆ ಚಾಂದಿನಿ.
ಆರು ತಿಂಗಳ ಹೊತ್ತಾಗೈತಿ ಮಾರಿ ನೋಡಿಲ್ಲ,
ಹೊರಗ ಬಾ ಮಾರಿ ತೋರ್ಸ ಬಾ.
ಮಾರಿ ತೋರಿಸುವ, ಹೊರಗ ಬಂದ್ರ ವಾಸಾಗ್ಲಾರ್ದ ಗೊತ್ತ ಸಿಂಗಿಲ್ಲ, ಹೊರಗ ಬಾ ಮಾರಿ ತೋರಿಸುವ, ಓ ನಿನಗ ಹಚ್ಚಿ ಹಚ್ಚಿ ಸಾಕಾಗೋತಲ್ಲ, ಹೊರಗ ಬಾ ಮಾರಿ ತೋರಿಸುವ, ಒಳಗಿದ್ದಾಗ ನಿನ್ನ ಪೋನ ನಾಟಿಗೆ ಬಲ್ಲ, ಹೊರಗ ಬಾ ಮಾರಿ ತೋರಿಸುವ, ಹೊರಗ.
ಇದು ಹೂವಿನ ಲೋಕವೇ, ಇಲ್ಲಿ ಗೆಳೆಯರ ಇಲ್ಲವೇ,
ಏನು ಚಂದ ಜಾಡಿಸ್ತೀರಿ.
ಹೇಗೆ ನಾ ಹಾಡಲಿ ಹೇಳೇ ಹುಡುಗರೇ, ಯಾರು ನೀನು ರಜಾ ಹೂವೇ, ಯಾರು ನೀನು ಮಲ್ಲಿಗೆ ಹೂವೇ, ಕೇಳೆ ಹೋ ಚೆಲುವ ಚೆಲುವಿನ ಹೂವ. ಸೌಗಂಧ ನಿಮ್ಮಲ್ಲಿ ತಂದುಕೊಂಡ ತಂತೆ ಸಂಗೀತ, ನಿಮ್ಮಲ್ಲಿ ತಂದುಕೊಂಡ ತಂತೆ ಸೌಂದರ್ಯ.
ನನ್ನಲ್ಲಿ ತಂದಿಕೊಂಡ ತಂತೆ. ಹೇ ಯಾರು ನೀನು ರಜಾ ಹೂವೆ, ಯಾರು ನೀನು ಮಲ್ಲಿಗೆ ಹೂವೆ, ಕೇಳೆ ಹೋ ಚೆಲುವ ಚೆಲುವಿನ ಹೂವ. ಉರಿತೈತ್ರಿ ಉರಿತೈತಿ, ಗರಂ ಗರಂ ಸಿಂಗ ಯಾರಿಗೆ ಬೇಕ್ರಿ ಹುರ್ಕಡ್ಲಿ. ಬರ್ರಿ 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 ಬರ್ರಿ, ಯಾರಿಗೆ ಲೇ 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 ಲೇ, ಯಾವ್ಲೇ ನೀನು ಕುನ್ಯಾಗಿಟ್ಟು ಉಗುದು ಉಗ್ಗಿ ಹೋಳ್ಗಿ ಹೊಂಡ್ಲಿ, ನಿನಗ ಬರಬಾರ್ದ ಬರ ಬರ್ಲಿ. ಅಲ್ಲ, ಈ ನಡು ರಸ್ತೆದಾಗ ಬರ್ತಾರಂದ್ರ ನಿನ್ನ ಕಣ್ಣರ ಕಾಣಿಸ್ತತಿ ಇಲ್ಲ, ಹಂಗ ಬಂದ ಆಯ್ತಲ್ಲ ಮುಂಜವಾರ ಹಳೆ ಮುಂಜವಾರ.
ಅಲ್ಲ ಮುರಿತ್ರೋ ಯಪ್ಪ, ನನ್ನ ನಡ ಮುರಿತ್ರು. ಅಲ್ಲ, ಇಂಥ ದೊಡ್ಡ ಊರಾಗ ಓಣಿ ತುಂಬಾ ಒದರ್ಕೊಂತ ಹೊಂಟೇನು. ಯಾರಿ ಬೇಕ್ರಿ ಇಡ್ಲಿ, ಯಾರಿ ಬೇಕ್ರು? ಇಕ್ಕೆ ನನಗೆ ಬಂದು ಹಾದ ಮತ್ತ ನೀನು ಕುನ್ಯಾಗ ಬಂದು ಕುಣ್ಕೋತ ಬರ್ಲಿ ಅಂತಾರಲ್ಲ, ಯಾಕ ಬಳಿ ಮುಕ್ತಿ ತೆಗೆದಿರಾಕ ರೆಡಿ ಇದ್ದಂಗ ಆತ.
ಯಾಕ್ಲೋ ಚೆಲುವ ಅಡ್ಗಿ ಮನಿ ನೆಲುವ ಬಳಿ ಮುಗ್ತಿ ತೆಗಿಯಾಕ ನಿನ್ನ ಮಾರ್ಕೊಂಡು ಹೆಂಡತಿ ಅಂತ ತಿಳ್ಕೊಂಡೇನ? ಅಲ್ಲ ಅಲ್ಲ, ನಿನ್ನ ಲವರ ರಂಡಿ ಆಗ್ಲಿ.
ಅದೇನೋ ಅಂತಾರಲ್ಲ, ಕಾಗಿ ಶಾಪ ಗೋರಿ ಮುಟ್ತಂತ.
ಆ
ನನ್ನ ಲವರ್ ಇದ್ರ ತಾನೇ ರಂಡಿ ಆಗಾಕ. ಅದ ಅಂತಾರ, ನಿನ್ನಂತ ವಯಸ್ಸಿನ ಹುಡುಗ್ಯಾರ ಈ ದಾರಿ ಒಳಗೆ ಬಂದ ಈ ಪಿಕ್ಚರ್ ಟಾಕೀಸ್ದಾಗ ಬಂದ ನಿಂತು ಶೇಂಗಾ ಮಾರಾಕತ್ರ ಸುಮ್ಮನೆ ಬಿಡ್ತಾರೇನ್ಲೇ? ಸುಮ್ಮನೆ ಬಿಡ್ತಾರ?
ಏನ್ ಮಾಡ್ತಾರ
ಏನ್ ಮಾಡ್ತಾರ? ನಿನ್ನ ಕೊಳ್ಳಾಗ ಲೈಸೆನ್ಸ್ ಐತಿಲ್ಲ ಅಂತ ಪೈಲ ನೋಡ್ತಾರ.
ನೋಡ್ತಾರ ಆಮೇಲೆ?
ಇರ್ದಿದ್ರ ಇದು ಗಾಡಿ ಖಾಲಿ ಐತಂತ ತಿಳ್ಕೊಂಡ ನಮ್ಮ ಶಿಂದೊಳ್ಳಿ ಹುಡುಗರ ಹೋದ್ರ ಯಾವ್ದು ಅಂತ ತೆಗಿ ಕೆಡುತ್ತಾರಲೇ ಕೆಡುತ್ತಾರ.
ಹ್ಮ್ ಅಂದ್ರೇನು ಅಂದ್ರೇನೋ ನಿನ್ನ ಮಾತಿನ ಅರ್ಥ? ನನ್ನ ಗಾಡಿ ಅಂತ ತಿಳ್ಕೊಂಡ್ರೆ ನೀವು? ಲೇ ಯಾವ್ಲಿ ನೀನು ಭಾಳ ಚಂದ ಮಾತಾಡಕತ್ತೀಯಲ್ಲ. ಅಲ್ಲ, ನೀನು ಇಡ್ಲಿ ಮಾರಕ್ ಇಲ್ಲಿ ಪರ್ಮಿಷನ್ ಯಾವನ ನಿನ್ನ ಕೊಟ್ಟಾವ? ಲೇ ನಡಿ ನಡಿ, ನಮ್ಮ ಸಿನಿಮಾದ ಮಾಲಕರದ್ರಲ್ಲ ಅವ್ರ ಮುಂದೆ ಹೇಳ್ತೀನಿ ಅಂತ ಬಿಡು ನಿನ್ನ ಬಿಂಕದ ಮಾತನ್ನ.
ಅಲ್ಲಿ ಅವ್ರು ಹೋದ್ರ ಅವ್ರೇನ್ ಮಾಡ್ತಾರಲೇ? ಸಿನಿಮಾ ಟಾಲೀಸ್ ಮಾಲಕ್ ಹತ್ರ ಹೋದ್ರ ಅವ್ರೇನ್ ಮಾಡ್ತಾರ? ನನಗ ನಿನಗ ಕೂಡಿ ಎರಡು ಟಿಕೆಟ್ ಕೊಡ್ತಾರ.
ಹಾ
ಇಬ್ಬರು ಕೂಡಿ ಬಾಲ್ಕನಿಯಾಗ ಹೋಗಿ ಜೋಡಾಗಿ ಅದಕ್ಕೆ ನೀ ರೆಡಿ ಇದ್ರ ನಡಿ ಹೋಗೇ ಬಿಡೋಣ.
ಹಾ ಹಾ ಆ
ವರಸ್ ತುಂಬ ಕೊಡ್ದ ಜೋಗಳ ಹಾಡೇ ಬಿಡೋಣ.
ಹಾ ಆ ಏ ಏ ಏನಂದಿ ನೀನು? ಏನಂದಿ ನೀ ಅನ್ನೋದ್ರ ಏನಂತಿದಿ ನೀನು?
ನಾ ಏನಂದಿಲ್ಲ, ಗರಮ ಗರಂ ಇಡ್ಲಿ ಮಾಡಿದೆನು, ನಾನು ಇಡ್ಲಿ ತಿಂದು ನೋಡು ಅಂದೆ.
ಹಾ ಓಹೋ, ಹಿಂಗಂದ್ರ ನಾನು ಬ್ಯಾರೇನೇ ತಿಳ್ಕೊಂಡಿದ್ದೆ.
ಹ್ಞೂ, ಹಂಗೆಲ್ಲ ತಿಳ್ಕೊಬೇಡಪ್ಪ, ನಾ ಹಂಗೇನ್ ಅಂತವಲ್ಲ ನಾನು.
ಹಾ ಅಂತವಲ್ಲ, ಹೋಗ್ಲಿ ಬಿಡು.
ಹಾ ಹೋಲ್ ಬಿಡು, ನಿನ್ನ ಹೆಸರೇನು
ನಿಮ್ಮ ಹೆಸರು ಹ್ಮ್ ನನ್ನ ಹೆಸರೇ ಒಣಕಿ ಸಿದ್ದರಾಮಪ್ಪನ ಮಗಳು. ಹೇಳ, ನನ್ನ ಹೆಸರು ಕೇಳಾಕತ್ತೀಯ?
ಹೇಳ? ಹ್ಞೂ, ನಿಂದ ಕೇಳಾತೀನಿ.
ಹಿಂದಿಂದ ಬರಬೇಡ ಧಾರವಾಡ ಹಮ್ಮೀರ, ಜೀವನದಾಗ ಕಂಡಿಲ್ಲೇನೋ ನನ್ನಂತ ಹುಡುಗಿಯರನ. ಹಿಂದಿಂದ ಬರಬೇಡ ಧಾರವಾಡ ಹಮ್ಮೀರ, ಜೀವನದಾಗ ಕಂಡಿಲ್ಲೇನೋ ನನ್ನಂತ ಹುಡುಗಿಯರನ. ಊರ ಬಿಟ್ಟ ನಿಂತಿ ಅದಕ್ಕ ಬೆನ್ನಾತಿ, ನನ್ನ ಹೆಸರ ತಗೊಂಡ ನೀ ಏನ ಮಾಡತೀಯ? ಹಿಂದಿಂದ ಬರಬೇಡ ಧಾರವಾಡ ಹಮ್ಮೀರ, ಜೀವನದಾಗ ಕಂಡಿಲ್ಲೇನೋ ನನ್ನಂತ ಹುಡುಗಿಯರನ. ನನ್ನ ಹೆಸರು ಒಣಕಿ ಸಿದ್ದರಾಮಪ್ಪನ ಮಗಳು ಸಿಂಗ ಮಾರವ ಮಾರೋಳು ಸಂಗವ ಅಂತ ನನ್ನ ಹೆಸರು. ಮತ್ತೆ ನಿಮ್ಮ ಹೆಸರು ಏನಂತ ಹೇಳಲೇ ಇಲ್ಲ.
ನನ್ನ ಹೆಸರ ಗುದ್ಲಿ ಬಸಪ್ಪನ ಮಗ ಇಡ್ಲಿ ಚೆನ್ನಪ್ಪ ಅಂತಾರ.
ಹ್ಮ್ ನಿಂದ ಹಾ
ಅದು ಹೋಗ್ಲಿ, ಈಗ ನಿನಗ ಶೇಂಗಾ ಮಾರಕ್ ಪರ್ಮಿಷನ್ ಕೊಟ್ಟಾರಂತ ನನಗೆ ಕೇಳ್ದಲ್ಲ, ನೀ ಯಾವ ತಂದಿ ಶೇಂಗಾ?
ಲೇ ಹಾಕೆರ್ಗೇಡಿ, ಹಳೆ ಹಾಕೆರ್ಗೇಡಿ, ನನ್ನ ಕಳವಿ ತಗೊಂಡು ಏನು ಮಾಡ್ತೀಯ ನೀನು? ಹಾ ತಗೊಂಡು ಏನ್ ಮಾಡ್ತೀಯ ಹೇಳ? ನಾನು ಕೊಳವಿ ತಗೊಂಡು ನೀ ಏನ್ ಮಾಡ್ತೀಯ?
ಇಲ್ಲ, ನಿನ್ನ ಕೊಳವ್ಯಾಗ ಗುಂಡಾಗ ಏನೋ ಕಾಣತೈತಲ್ಲ, ಅದು ಏನಂತೂ ಕೇಳ್ದೆ.
ಹ್ಮ್ ಅದ ಆ ಕೊಳವಿ ತಗೊಂಡು ನೀ ಏನ್ ಮಾಡ್ತೀಯ? ಬೇಕಾದ್ರೆ ಒಂದು ಎರಡು ಸಿಂಗ ಕೊಡ್ತೀನಿ, ತಿಂದು ನೋಡಿ, ಶಾಂಪಲ್ ನೋಡ್ಕೋ.
ಶೇಂಗಾಕ್ ತಿಂತಿ ಅಂತೀಯ?
ಹಾ ಹಾ
ಹೆಂಗ ಮಾಡಿ ನಿನ್ನ ಶೇಂಗಾಕ ರೇಟ್?
ಹಾ ಹಿಂಗೆ ಕೇಳ, ನನ್ನ ಸಿಂಗ
ಹಾ ಹಾ
ಒಂದು ಕೊಳವಿಗೆ ಐದು ರೂಪಾಯಿ ಹಾಕ್ತೈತಿ.
ಹಾ ಐದು ರೂಪಾಯ?
ಹಾ
ಅಲ್ಲಲೇ ಸಂಗು, ನಿನ್ನ ಕೊಳವ್ಯಾಗ ಹಿಡಿಯೋವಣ ಎರಡು ಅಥವಾ ಮೂರು ಬೀಜ, ಅದಕ್ಕೆ ಅಷ್ಟೊಂದು ಯಾಕೆ ರೇಟ್ಲೇ, ಅಷ್ಟೊಂದು ಯಾಕೆ ರೇಟ?
ಏನ? ಹಾ ಹೌದು. ಅಲ್ಲ ರೀ, ಅದ್ರಾಗ ಒಂದು ಎರಡು ಬೀಜ ಇರ್ತಾವ, ಅಂತದ್ರಾಗ ಇಷ್ಟು ಉದ್ದ ಮಾತಾಡಕತ್ತಿರಲ್ಲ. ಹೋಗ್ಲಿ, ನಿನ್ನ ಡಬ್ಬ್ಯಾಗ ಬೆಳ್ ಬೆಳ್ಳಗ ಬೆಳ್ಳ ಬೆಳ್ಳಗ ಓದೋದನ ದುಂಡು ಏನೇನ ಕಾಣಕತ್ತಾವಲ್ಲ, ಏನ್ರಿ ಅದು?
ಅದು ಏನು ಕೇಳ್ತೀಯ? ಬೆಳಗಾಗೈತಂತೀಯಲ್ಲ, ನಿನ್ನಂತ ಹುಡುಗಿಯರಿಗೆ ದಿನ ಚಟ್ನಿ ಹಾಕಿ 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 ಬೆಳಗಾಗೈತೆ.
ಹ್ಮ್ ಹೌದಾ, ಬೆಳಗೈತೆ, ನನಗೆ ಗೊತ್ತಿಲ್ಲ ಬಿಡ್ರಿ. ನಿಮ್ಮ ಚಟ್ನಿ ಹೆಂಗೈತೈತೆ ನನಗೆ ಗೊತ್ತಿಲ್ಲನ. ಅದ ಒಳ್ಳಾಗ ರುಬ್ಬಿ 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 ಹಳಸಿದ ನಾತ ಬಂದಿರ್ತೈತ್ರಿ ನಿಮ್ಮ ಚಟ್ನಿ.
ಅಲ್ಲಲೇ ಸಂಗು, ನಾ ನಿನ್ನ ಓದ್ ಒಮ್ಮೆ ರುಬ್ಬೇ ಇಲ್ಲ. ಯಾವಾಗ ವಾಸ ಬರಕೈತಲೇ ನಿನಗೆ? ಯಾವಾಗ ವಾಸ ಬರಕೈತ?
ಲೇ ಯಾಕ್ಲೆ ನಿನ್ನ ಕಣ್ಣಾಗೇನ ಹತ್ತಿ ಕಾಳ ಬಿದ್ದಾವನ? ಏನಂತತಿ ನಿಂದ? ನೋಡಲೆ, ನಮ್ಮ ಅಪ್ಪನ ಕೈಲಿ ಎರಡು ಹೊದಸ್ಲಿನ ಏನಂತತಿ ನಿನ್ನ ಮಾಯ?
ಏನ್ ಅನ್ನತ್ತಿಲ್ಲ, ನಿಮ್ಮ ಅಪ್ಪನ ಕಡೆ ಆಮೇಲೆ ಒದಿಸುವೆ ಅಂತೆ, ನಂದೊಂದು ಇಡ್ಲಿ ತಿಂದು ನೋಡು ಅಂದೆ.
ಹ್ಮ್ ತಿನ್ನೋಂತಿ ಮೊದಲ ನಿನ್ನ ರೇಟ್ ಹೆಂಗ ಮಾಡಿ ಅದನ್ನ ಹೇಳು.
ಹಾ, ನನ್ನ ರೇಟ್ ಬೇರೆ ಐತೆ.
ಏನೈತಿ?
ನನ್ನ ರೇ ಇಡ್ಲಿ ರೇಟ ನಲ್ವತ್ತು ಪೈಸಾಕ ಒಂದ, ರೂಪಾಯಿಕ ನಾಲ್ಕ.
ಹಾ ಹಾ ಹೌದಾ?
ಹಾ, ತಿಂದು ನೋಡ್ಲಾ ಒಂದ.
ತಿಂತೀನಿ. ಹಂಗಾದ್ರೆ ಕೊಡು, ಒಂದು ಶಾಂಪಲ್ ನೋಡಿ ವ್ಯಾಪಾರ ಮಾಡ್ತೀನಿ.
ತಗೋ, ಯಾರು ಬೇಡ ಅಂತಾರ.
ಚಟ್ನಿ ಒಂದು ಪ್ಲೇಟ್ನಾಗ ಹಾಕಿ ಕೊಡು, ಹಂಗ ಕೈಯಾಗ ಹಿಡ್ಕೊತೀನಿ ನಾನೇ.
ಚಟ್ನಿ ಆಮೇಲೆ ಹಾಕ್ತೇನೆ. ಕೈಯಾಗಿನ ವ್ಯಾಪಾರ ನಮ್ಮದ, ಹೆಂಗ್ ಸಿಗ್ತೈತೆ ಹಂಗ
ಏ ನನಗೆ ಹಿಂಗ್ ಬಗೆರಂಗಿಲ್ಲ. ಏನಿದ್ರು ಒಂದು ಪೇಪರ್ ಹಾಳಾಗ ಹಾಕಿ ಚಟ್ನಿ ಹಾಕೊಡ್ಬೇಕಲ್ಲ ನೀನು.
ಆಮೇಲೆ ಹಾಕೊಡ್ತೀನಿ. ಈಗ ಸದ್ಯ
ಆಮೇಲೆ ಹಾಕೊಡ್ತೀನಿ. ಯವ್ವ ಏನಿದು ತಟ್ಟೆ ಇಡ್ಲಿ ಐತೋ ಯಾ ಇಡ್ಲಿ ಇದೆ?
ಈಗ ಸದ್ಯ ಮಾಡ್ಕೊಂಡು ಬಂದೀನಿ.
ಚಟ್ನಿ
ಚಟ್ನಿ ಆಮೇಲೆ ಮ್ಯಾಲೆ ಹಾಕ್ತೀನಿ.
ಏ ಬರೇ ಸಪ್ಪಂದ ತಿನ್ಬೇಕನ್ನ.
ಪ ನಮ್ಮದು ರೂಲ್ಸ್ ಹೆಂಗೈತಂದ್ರ, ಪೈಲ ಇಡ್ಲಿ ಒಳಗಿಡ್ತೇವ, ಆಮ್ಯಾಗ ಚಟ್ನಿ ತುರುಕ್ತೇವ.
ಹಾ ಹಾ ಆ ಏ ಏ ಏಯ್ ಒಳಗಿಲ್ಲಿದು ಅಲ್ಲೈತಿ ಚಟ್ನಿ.
ಹಾ, ಹಿಂಗ
ತೊಂಬೈಲ್ ಚಟ್ನಿ ತೊಂಬೈಲ್ ಚಟ್ನಿ ತೊಂಬೈಲ್
ಹೌದು
ಚಟ್ನಿ. ಏ ನೀನು ಚಟ್ನಿ ತಡಿ, ಹಂಗ ಒಣದ ತಿಂದು ನೋಡ್ತೀನಿ.
ಗರ್ಮ ಗರಂ ಇಡ್ಲಿ ತಿನ್ನ.
ಏ ಬರೇ ಸಪ್ ಸಪ್ಪ ಐತಲ್ಲ, ಖಾರ ಖಾರನ ಇಲ್ಲ ಇದು.
ಇಲ್ಲ, ನಿಮ್ಮ ಅಪ್ಪಗ ಒಂದ್ ಎರಡು ಕೊಡ್ತೀಯನ?
ಏ ತೊಡ್ಕೊ ಓಡ್ಬೇಡ, ಇನ್ನೂ ಅದಾವ.
ಅದಕ್ಕ ಅನ್ನತ್ತೇನೆ.
ಅಲ್ಲ ಇಡ್ಲಿ ತಿಂದ್ರ ಒಂದು ನಮೋ ನಮೋಣಿ ಬಾಯಾಗ ಜುಳು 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 ನೀರು ಬಂದಂಗ ಆಗತತೆ, ಮೈಯಾಗೆಲ್ಲ ಹೆಂಗೆಂಗರು ಆಗಕತ್ತತಿ ನನಗ, ಹೆಂಗೆಂಗರ ಆಗತತಿ.
ಹಾ, ಈಗ ಹತ್ತಾಕತೈತಿ ನಾನು ಇಡ್ಲಿ ಚಟ್ನಿ ಅನ್ಬೇಕ.
ಹಾ ಹಾ
ಅಲ್ಲಲೇ ಸಂಗು, ಈಗ ಈಗ ನಿನಗೆ ಇಡ್ಲಿ ಕೊಡಾಕ್ತೀನಿ ನಾನು.
ಹಾ
ಹಿಂಗ ಒಂದ್ ಎರಡ್ ಮೂರು ವಾರ ತಿಂದೆ ಅಂದ್ರ ವಾಂತಿ ವಾಂತಿ ಶುರು ಆಗ್ತೈತ್ಲೆ.
ಹ್ಮ್
ವಾಂತಿ
ಅದ ವಾಂತಿ ಹೆಂಗ ಶುರು ಆಗ್ತೈತಿ ಅಂತ.
ವಾಂತಿ ನಿನ್ನ ಹೊಟ್ಟೆಯಾಗಿನ ಹೊಲಸೆಲ್ಲ ಹೊರಗೆ ಹೋಗ್ತೈತಿ.
ಹಾ ಹಾ
ಆಮ್ಯಾಗ ಹೊಲಸು ಹೋದ ಮೇಲೆ ವಾಂತಿ ಅಷ್ಟ ಎಲ್ಲ, ಹೊಟ್ಟೆ ಸಹ ಮುಂದೆ ಬರ್ತೈತೆ ಹೊಟ್ಟೆ.
ಹಾ ಹಾ ಅದು ಯಾಕ ಅದು ಯಾಕೆ ಬರ್ತ?
ಹಂಗೈತ ನನ್ನ ಇಡ್ಲಿ ಪವರ.
ಹೌದಾ? ಹಿಂಗಂದ್ರೆ ಒಂದು ನಾಲ್ಕು ಇಡ್ಲಿ ಕೊಡ್ರಿ.
ಹಾ
ಯಾಕಂದ್ರ ನಮ್ಮಪ್ಪ ಅದಾನಲ್ಲ, ಅವನವನ ಏಳೂರು ಜಡ್ಡು ಬಡದು ಕೋಳಿ ಬಂದು ಜಡ್ಡಿಗಿತೆ ಹಾಯ್ಬಿಟ್ಟಾನ.
ಹಾ,
ನೀನು ಇಡ್ಲಿ ಯಾರು ತಿಂದು ದಪ್ಪರ ಆಗ್ಲಿ ನಮ್ಮಪ್ಪ.
ಹೋಗ ನೀನು ಹುಚ್ಚಿ.
ಅಕ್ಕ
ನಾವೇನ್ ನಮ್ಮ ಇಡ್ಲಿ ಚಟ್ನಿನ ನಿಮ್ಮ ಅಪ್ಪಾಗ ಮಾಡಿದೇವಂದ್ಯಾ?
ಮತ್ತೆ
ನಿನ್ನಂತ ಹರಿದ ಹುಡುಗಿಯರಿಗೆ ಮಾಡಿದೆವು.
ಹೌದಾ?
ಆ ಮುದುಕರ ಮೊದ್ಲ ಶಕ್ತಿ ಗಟ್ಟಿ ಮನ್ಸಾರ, ಅವಕ್ ಇಡ್ಲಿ ತಿಂದ್ರ ಮತ್ ನಮ್ಮ ಎರಿ ಕಡೆ ಕೆರಿ ಕಡೆ ಓಡೋದು ಬರೋದು ಓಡೋದು ಬರೋದು ಮಾಡ್ತಾವ.
ಹಾ ಹ್ಮ್
ತಿನ್ನೋದಿದ್ರ ನೀನು ಇನ್ನೊಂದೆರಡು ಎಕ್ಸ್ಟ್ರಾನ ತಿನ್ನ.
ಹೌದಾ?
ಹಾ,
ಆಹಾ, ಇಡ್ಲಿ ಹುಡುಗನ್ ಮಾರಿನ ಹಿಂಗೈತೆ ಅಂದಂಗ. ಆದ್ರೆ ಇಡ್ಲಿ ಮಾಡೋ ಹುಡುಗನ್ ಮನಸ್ಸು ಹೆಂಗಿರ್ಬೇಕು ಅಂತೀನಿ ನಾನು.
ನೀನ ವಿಚಾರ ಮಾಡ ಹೆಂಗಿರ್ಬೇಕಂತ.
ಹೌದ್ರಿ, ಬರೇ ನನ್ನ ಇಡ್ಲಿ ತಿನ್ಸಾಕತ್ಬಿಟ್ರಿ. ಮತ್ತ ನಾನು ಎರಡು ತಿಂದು ನೋಡ್ರಲ್ಲ, ಸಿಂಗ ಸಿಂಗ ನೋಡ್ರಿ, ತಿಂದು ನೋಡ್ರಿ ಹೆಂಗ್ ರುಚಿ ಅದಾವನು ನಿಮ್ಗೆ ಗೊತ್ತಾಗತ್ತ.
ಕೊಡ ಕೊಡ, ಹೆಂಗದಾವ ನೋಡೋಣ. ಹಾ ಆಯ್ತು, ಕೊಡ ಕೊಡ.
ತೋರಿ, ನಾನು ಸಿಂಗ ತಿಂದು ನೋಡ್ರಿ ಹೆಂಗದವನು.
ಶೇಂಗಾ ನಂಬರ್ ಒನ್ ಅದಾವ ಶೇಂಗಾ.
ಹೌದಾ?
ಆದ್ರೆ ಇದಕ್ಕೆ ಇನ್ನೊಂದು ಕಡಿಮೆ ಆಗೈತಿ.
ಏನ್ ಕಡಿಮೆ ಆಗೈತಿ?
ಬೆಲ್ಲ.
ಹಾ, ಅದೇನ ಅಂತಾರಲ್ಲ, ಅತ್ತಿದೆ ಅದ ಸಪ್ಪ ಅಂದ್ರ ನೆಕ್ಕಿ ನೋಡಿದ್ನಂತ, ಹಂಗಾತಿ ಇವನ ಪರಿಸ್ಥಿತಿ.
ಅದು ನೆಕ್ಕೋದು ಬ್ಯಾಡ್ಲೆ, ನಿನ್ನಂತಲೇ ಐತಲ್ಲ ಬೆಲ್ಲ, ಯಾಕೆ ಕೊಡಬಾರ್ದು?
ಹಾ, ಏ ನನ್ನಂತಲೆ ನನ್ನಂತಲೆ ಎಲ್ಲಿಂದ ಬಾ ಅಂದ ಏನ್ ಮಾತಾಡ್ತೀನಿ ನಿನ್ನ?
ನೀನು ನೀನು ಕಣ್ಣು ಮುಚ್ಕೊಂಡು ನಿಂತ್ಕೋ, ನಿನ್ನ ಹತ್ರ ತಾನ ಬರ್ತೈತಿ ಬೆಲ್ಲ.
ನನ್ನಂತಲೆ ಏನೈತಿ? ಹಾ, ಹೌದಾ? ಹಂಗಾರೆ ಮುಚ್ಕೊಂಡ್ ನಿಂದ್ರಲ್ಲ, ಕೊಡ್ಬೇಕಾ?
ಆ ನಾನು ಕೊಡ್ತೀನಿ ನಿನಗೆ ಬೆಲ್ಲ.
ಕಡ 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 ಕಡ.
ನಿಜ ಹೇಳತೇನ ಗೆಳತಿ, ಕಿವಿಗೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ, ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ. One two three four. ಹೇಳತೇನ ಗೆಳತಿ, ಕಿವಿಗೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ, ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ, ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮರಿ ಮಾಡೈತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮರಿ ಮಾಡೈತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ನನ್ನ ಹೃದಯ ರಾಜ್ಯದೊಳಗ ಮಹಾರಾಣಿ ನೀನ ಗೆಳತಿ, ನನ್ನ ಹೃದಯ ರಾಜ್ಯದೊಳಗ ಮಹಾರಾಜ ನಾನು ಗೆಳತಿ. ನಿಜ ಹೇಳತೇನ ಗೆಳತಿ, ಕಿವಿಗೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ, ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ, ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ.
ವಜ್ರದಂತ ನಮ್ಮ ಪ್ರೀತಿ ಇದಕ್ಕ ಕೆಟ್ಟ ಕಣ್ಣ ಬಿದ್ದೈತಿ, ಮರೆಯದ ಗಲ್ದೆ ಮರೆಯಾಗೈತಿ, ಮನಸ್ಸು ಕೊರಗಿ ಅಳತೈತಿ. ವಜ್ರದಂತ ನಮ್ಮ ಪ್ರೀತಿ ಇದಕ್ಕ ಕೆಟ್ಟ ಕಣ್ಣ ಬಿದ್ದೈತಿ, ಮರೆದ ಗಲ್ದೆ ಮರೆಯಾಗೈತಿ, ಮನಸ್ಸು ಕೊರಗಿ ಅಳತೈತಿ. ದಿನ ಬಂದನ ಎಳದ ನೀ ಬಿಟ್ಟ ಬಾನಲ್ಲ ಸಂಗಾತಿ, ಅಂಜಿನ ಬಂದನ ತೊಳದ ಬಿಟ್ಟ ಬಾನಲ್ಲ ಸಂಗಾತಿ.
ಥೂ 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 ಥೂ. ಈ ಮುನ್ಸಿಪಾಲ್ಟಿ ಅವ್ರ ಕಣ್ಣು ಕಾಣಿಸ್ತಾವೋ ಇಲ್ಲೋ ದೇವ್ರಿಗೆ ಗೊತ್ತು. ಅಲ್ರಿ, ದಾರ್ಯಾ ಬಿದ್ದ ಕೆಸರು ನೋಡ್ರಿ ಯಾವ ಪರಿ ಐತಿ, ಗಟಾರಿ ತುಂಬಿ ಹರಿದು ನಿಂತೈತಿ. ಇಷ್ಟಾದರೂ ಹೇರ್ಕೊಂಡು ಹೋಗ್ಯಲ್ಲ. ಆ ಬಾಬಾ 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 ಬಾ ಸಿನಿಮಾ ಕಟೌಟ್ ಎಂತಾದ್ ಮಾಡಿ ನಿಂದಿರ್ಸ್ಯಾರಪ್ಪ ಅಂತೀನಿ. ಅಂದಲ್ಲೇ ಈ ಜನ ಎಲ್ಲ ಹುಚ್ಚದ್ದು ರೊಕ್ಕ ಕೊಟ್ಟು ನೋಡಕ್ ಬಂದಾರ್ರಿ. ಅಲ್ಲ, ನನ್ನ ಮಗಳು ಸಂಗವ್ವ ಎಲ್ಲಿ ಹೋಗಿರ್ಬೋದು? ಎಲ್ಲ ಟಾಕೀಸು ಹುಡ್ಕ್ಯಾಡಿ ಬನ್ನಿ. ಮಾರ್ನಿಂಗ್ ಶೋ ಬಿಟ್ಟು ಕೂಡಲೇ ಬರ್ತೇನಪ್ಪ ಅಂತೇಳಿ ಶೇಂಗಾ ಮಾರಕ್ಕೆ ಹೋಗ್ಯಾಳ. ಮಾರ್ನಿಂಗ್ನೂ ಹೋತು, ಮ್ಯಾಟ್ನಿನೂ ಹೋತು. ಒಂದನೇ ಆಟ ಬಿಡು ಹೊತ್ತಾತು, ಇಷ್ಟೊತ್ತಾದರೂ ಪತ್ತನೇ ಇಲ್ಲ. ಅಂದಾಗ ಯಾಕೋ ಸಂಶಯನ ಬರಾಕತ್ತೈತಿ. ಸಿನಿಮಾ ಕಟೌಟ್ ನೋಡಿದ್ರೆ ಮಾಲಾಶ್ರೀ ಕಂಡಂಗೆ ಆಗಾಗ್ತೈತಿ. ಸಿನಿಮಾದ ಹೆಸರು ಏನಿರ್ಬೇಕಪ್ಪ ಅಂತೀನಿ. ನಡ್ಬರ್ಕ ಬರ್ತಾರ, ಕೈ ಮುಟ್ಟೆ ನೋಡೋಣ ಗಪ್ಪರ. ಅಲೇ ಇವನು ಅವನು ಮುಟ್ಟಿದ್ರೆ ಕಪಾಳ ಹೊಡಿತೈತಿ ಅಂದಂಗೆ ಆತು. ಅಂದಾಗ ನನಗೆ ಯಾಕೋ ಸಂಶಯನ ಬರಾಕತ್ತೈತ್ರಿ. ಈ ಸೀರೆ ನೋಡಿದ್ರೆ ನಮ್ಮ ಸಂಗವನಂಗ ಐತ್ರಿ, ಕಡ್ಲಿ ಬುಟ್ಟಿನೂ ಇಲ್ಲೇ ಐತಿ. ಆ ಲಾ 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 ಗೊತ್ತಾತು. ಹೇ ನಿಮ್ಮ ಅವನ ನನಗ ಟಕ್ ಹಚ್ಚಿ ಬಂದು ಈ ವ್ಯಾಪಾರ ನಡೆಸಿದ್ಯಾ? ಕೈ ಬಿಟ್ಟು ಮನೆಗೆ ಬರ್ತವ ಎರಡು ಕೊಂಡು.
ಉರಿತೈತೆ, ಗರಂ ಗರಂ ಸಿಂಗ ಉರಿತೈತೆ ಅಪ್ಪ, ಹುರಿತೈತೆ.
ಉರಿತೈತಿವಾ, ಉರಿತೈತಿ.
ಹಾ
ಉರಿದೇನು ಮಾಡ್ತೈತಿ? ಈ ನಮನಿ ಆದಿಂದ ಉರ್ಯಾಕೆ ಹಾಕೊಲ್ದು.
ಹಾ
ಲೇ ಮುಗ್ಲಿ ಮುಖದವನ, ಯಾವ್ಲೇ ನೀನು?
ಇಡ್ಲಿ ಇಡ್ಲಿ, ಯಾರಿಗಿಡ್ಲಿ? ನಿನಗಿಡ್ಲಿ?
ಏ ಯಾರಿಗಿಡ್ತಿ? ನಮ್ಮಪ್ಪ
ಬ್ಯಾಡಪ್ಪ ಬ್ಯಾಡ, ನೀ ಇಡುದು ಬೇಡ.
ನಾ ಇಟ್ಕೊಳ್ಳೋದು ಬೇಡ.
ನೀ ಇಟ್ಟದಿಂದ ನಮ್ಮ ಸಂಘ ಮೂರು ದಿನದಿಂದ
ಹಾ ಅಯ್ಯ
ಉರಿತೈತಿ ಅಂತ ಶುರು ಮಾಡ್ಯಾಳ. ಸಂಘವ ಮನೆ ಬರ್ತವ ಎರಡು ಬಿಗಿಲು.
ಹಂಗಲ್ಲಪ್ಪ ಡ್ಯಾಡಿ, ಇಲ್ಲಿ ನೋಡಿಲ್ಲಪ್ಪ.
ಹಂಗಲ್ಲ ಹಿಂಗಲ್ಲ ಅಂತ ಕೆಂಗಲ್ ಹನುಮಂತರಾಯನ ಮಾತು ಬಿಡು. ಡ್ಯಾಡಿ ಅಂತ ಡ್ಯಾಡಿ ಒಂದ್ ಕೊಟ್ರ ಹೋಗಿ ಬಿದ್ದಿ ಹಳೆ ಗಾಡಿ. ಲೇ ಮುಂಗ್ಲಿ ಮುಖದವನ, ಯಾವಲೇ ನೀನು?
ನಾನ್ರಿ ಇಡ್ಲಿ ಇಡ್ಲಿ, ಗರಂ ಗರಂ ಇಡ್ಲಿ ಇಡ್ಲಿ ಮಾರವ್ರಿ.
ಯಪ್ಪ ಅವ ಯಾರಂತ ಕೇಳ್ತಿಲ್ಲ ಯಪ್ಪ, ಇಡ್ಲಿ ಮಾರವ. ಹಂಗಲ್ಲ ಪೋ ಡ್ಯಾಡಿ, ನಿಮ್ಮ ಅಪ್ಪನ ಬಾಡಿ ಹಂಗಲ್ಲ ನಿಮ್ಮವನ.
ಹಂಗಲ್ಲ ಹಿಂಗಲ್ಲ ಅಂತ ಕೆಂಗಲ್ ಹನುಮಂತರಾಯನ ಮಾತು ಬಿಡು. ಡ್ಯಾಡಿ ಅಂತ ಡ್ಯಾಡಿ ಒಂದ್ ಕೊಟ್ರ ಹೋಗಿ ಬಿದ್ದಿ.
ನಡಿ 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 ಯಪ್ಪ, ನಿಂತ್ಕೋರಿ ಯಪ್ಪ.
ನಡಿ.
ನನ್ನ ಸಿಂಗದ ಪುಟ್ಟಿ ಎಲ್ಲಾ ಸಿಂಗ ಖಾಲಿ ಹಾಕ್ಬಿಟ್ಟಾವು, ಅದಕ್ಕೆ ನಾಳೆ ಮರಕ್ ಬೇಕಲ್ಲಪ್ಪ. ಅದಕ್ಕೆ ಮೂರ್ ಕೆಜಿ ಸಿಂಗ ತಗೊಂಡ್ ಬರ್ತೀನಿ. ನೀ ನಡಿಯಪ್ಪ, ನೀ ನಡಿ.
ಬ್ಯಾಡವಾ ಬೇಡ, ನಾನು ಇವತ್ತು ಊರಿಗೆ ಹೊಂಟೇನಿ.
ಹಾ ಹಾ
ಊರಿಗೆ ಹೋಗಿ ಬರೋದಾಗ ನಿನಗ ಎರಡು ಚೀಲ ಶೇಂಗಾ ತಂದು ಕೊಡ್ತೇನೆ, ಯಾವಾಗ ಮಾರಂತೆ ಬಾ.
ಹಾ ಇಡ್ಲಿ ಟಾಟಾ.
ಯಾ ಟಾಟಾ ನಿಮ್ಮ ಅವನ್ ಟಾಟಾ ಏನು ಸುಮ್ಮನೆ ನಡಿ.
ಶೇಂಗಾ ಬಾಯ್ ಬಾಯ್.
ಆ ಫೋನ್ ಕೊಟ್ಟನೋ ಫೋನ್ ನಂಬರ್ ಕೊಟ್ಟನೋ, ಫೋನ್ ಕೊಟ್ಟನೋ ಫೋನ್ ನಂಬರ್ ಕೊಟ್ಟನೋ. ನಮ್ಮ ನಾಟಕದ ಹುಡುಗ, ನಮ್ಮ ನಾಟಕದ ಹುಡುಗ, ನಮ್ಮ ನಾಟಕದ ಹುಡುಗ ಕಾಲ ಗೊತ್ತು ದಾರ ಕಟ್ಟೇನು. ನಮ್ಮ ನಾಟಕದ ಹುಡುಗ ಕಾಲ ಗೊತ್ತು ದಾರ ಕಟ್ಟೇನು. ಫೋನ್ ಕೊಟ್ಟನೋ ಫೋನ್ ನಂಬರ್ ಕೊಟ್ಟನೋ, ಫೋನ್ ಕೊಟ್ಟನೋ ಫೋನ್ ನಂಬರ್ ಕೊಟ್ಟನೋ. ನಮ್ಮ ಕಾಲೇಜ್ ಹುಡುಗ, ನಮ್ಮ ಕಾಲೇಜ್ ಹುಡುಗ, ನಮ್ಮ ಕಾಲೇಜ್ ಹುಡುಗ ಕಾಲ ಗೊತ್ತು ಚೈನಾ ಕೊಡ್ಸ್ಯಾನೋ. ನಮ್ಮ ಕಾಲೇಜ್ ಹುಡುಗ ಕಾಲ ಗೊತ್ತು ಚೈನಾ ಕೊಡ್ಸ್ಯಾನೋ. ಯಪ್ಪ ಹೋಗೋಣ ಯಪ್ಪ. ನಿನ್ನಂತ ಅಪ್ಪ ಇಲ್ಲ, ಒಂದೊಂದು ಮಾತು ಬೆಲ್ಲ. ನಿನ್ನಂತ ಅಪ್ಪ ಇಲ್ಲ, ಒಂದೊಂದು ಮಾತು ಬೆಲ್ಲ. ನೀನೆ ನನ್ನ ಜೀವ, ನೀನೆ ನನ್ನ ಭಾವ, ಯಾವ ತನ್ನ ದೇವರಲ್ಲಿ ನಾನು ಕಾಣಿಲ್ಲ. ಹೋಗೋಣ ಯಪ್ಪ. ಟಾಟಾ ಬಾಯ್. ಹಿಂಗ ಟಾಟಾ ಬಾಯ್ ಬಾಯ್ ಬಾಯ್. ಆಗಿಲ್ಲ ಬಂದ ಬರ್ಲಾ?
ನಿಮ್ಮಪ್ಪದ ಬಾಬಾ, ಟಾಟಾ ಬಾಯ್, ಟಾಟಾ ಬಾಯ್ ಬಾಯ್ ಶೇಂಗಾ.
ಹೋಗ. ಟಾಟಾ. ನಿನ್ವಾ.
ಹಾಲು ಎಂತಾವ್ ಬಂದ್ರಿ ಇವ್ ಮುಂಗ್ಲಿ ಮುಖದವ ಅವ್ರ ಅಪ್ಪ ಅವನವನ. ಎಷ್ಟು ಚಂದ ನಡೆದಿತ್ತು ನಮ್ಮ ಶೂಟಿಂಗ. ಅವನವನ ಹಂಗ ಒಂದು ಇಂಗ್ಲೀಷ್ ಪಿಕ್ಚರ್ ನಡ್ದಂಗೆ ನಡೆದಿತ್ತು. ಅಂತ್ರಾಗ ಬಂದು ಮಣ್ಣು ಹಾಕಿಬಿಟ್ಟ ಆತ. ಇಂಥ ಹುಡುಗಿ ನನಗೆ ಸಿಗೋದಾದ್ರ ರಾಮೇಶ್ವರ ಒಂದು ತೆಂಗಿನಕಾಯ ಮೂರು ಸಲ ಹೊಡಿತೇನಪ್ಪ ನಿನಗ. ಈ ಹುಡುಗಿನ ಹೊಲಿಸ್ಕೊಟ್ಟೆ ಅಂದ್ರ ಬರ್ತೇನ್ರಿ, ಮತ್ ಇನ್ನ ಬರೋದೈತೆ, ಬರ್ತೇನ್ರಿ.